ಇಲ್ಲಿ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಹಾಗೂ ಆ, ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರು.
ವೇದಿಕೆ ಮೇಲೆ ಆಸೀನರಾದಂಥ ಆ, ಕರ್ನಾಟಕ ಆದಿ ಜಾಂಬವ ಸಂಘದ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ರೋಣಾಳ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಸಮಾಜದ ಹಿರಿಯರಾದಂಥ ಹನುಮಂತ ಗೌಡರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಚಪ್ಪಾಳೆ.
ಅದೇ ರೀತಿ ಆ, ಸಿದ್ದಾಪುರ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲ
ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಏ ನೀವು ಮಾತಾಡ ಇಲ್ಲ, ಇಲ್ಲ, ನೀವು ನೀವು ಅಧ್ಯಕ್ಷ ಹಾಕಿರಿ, ನೀವು ಮಾತಾಡ.
ಹ್ಞೂ, ಸರಿ ಹೇಳ್ತೀನಿ.
ಮೂರು ಮಂದಿ ಅಷ್ಟೇ ರೀ, ಭಾಳ ಎಲ್ಲರೂ ಬರೋಲ್ಲ.
ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಭಾಳ ಸರಳ ಇದೆ. ನಲವತ್ತು ವರ್ಷ ಹೋರಾಟದ ಮುಖಾಂತರ ಮೀಸಲಾತಿ ಸಿಕ್ತು ಅನ್ನುವಂಥ ವಿಜೃಂಭಣೆಯಿಂದ ಇವತ್ತಿನ ದಿವಸ ದಲಿತರೆಲ್ಲರೂ ಒಳ್ಳೆ ಒಳ್ಳೇದಾಯ್ತಪ್ಪ, ಇವತ್ತೇ ನಮ್ಮ ನಸೀಬ್ ತೆರೀತು ಅನ್ನುವಂಥ ವಾತಾವರಣದಲ್ಲಿ ಇವತ್ತು ದಿವಸ ಇಡೀ ದಲಿತ ಸಮಾಜ ಒಳ್ಳೆ ಹರ್ಷದಿಂದ ಇದ್ರು. ಒಂದು ಕಾರಣ ಇದಕ್ಕೇನು ಹೇಳ್ಬೇಕಂತಂದ್ರೆ, ರಾಜ್ಯಪಾಲರು ಇದನ್ನು ಅಂಗೀಕರಿಸಿಲ್ಲ ಅನ್ನುವಂಥ ವಾದ ಇವತ್ತಿನ ದಿವಸ ಪತ್ರಿಕಾಗೂ ಬಂದೈತಿ. ಆಮೇಲೆ ಅದನ್ನು ಸಂಪೂರ್ಣವಾಗಿ ತಿಳ್ಕೊಂಡಿವಿ. ಕಾರಣ ಇಷ್ಟೇ, ಆಳುವ ಸರ್ಕಾರಗಳ ನಿಖರವಾಗಿ ಯಾವ ಯಾವ ಸಂಖ್ಯೆ ಸಂಖ್ಯೆ ಅಂಶಗಳನ್ನು ಎಲ್ಲಿ ಇಡಬೇಕಾಗಿತ್ತೋ ಅಲ್ಲಿ ಇಟ್ಟಿಲ್ಲ. ಅವಾಗ ಆರು ಪರ್ಸೆಂಟ್ ಅಂದರು, ಐದು ಪರ್ಸೆಂಟ್ ಅಂದರು, ಸಮನಾಗಿ ಅಂದರು, ಆಯ್ತು, ಏನೇ ಆದರೂ ಮೀಸಲಾತಿ ಆಯಿತು ಅನ್ನುವಂಥದ್ದು ಒಂದು ಒಳ್ಳೆಯ ವಾತಾವರಣ ಇಲ್ಲಿ ಸೃಷ್ಟಿಯಾಗಿತ್ತು. ಬಟ್ ಸರ್ಕಾರಗಳ ಅದನ್ನು ಇಷ್ಟು ದಿವಸ ಆಳಿದಂಥ ಸರ್ಕಾರಗಳ ಅದನ್ನ ಅರ್ಥ ತಗೊಂಡು ಯಾವುದನ್ನು ಅಂಕಿಅಂಶಗಳನ್ನು ರೀತಿಯಾಗಿ ನಾವು ಅದನ್ನು ಮಂಜೂರು ಮಾಡಬೇಕು, ಅದನ್ನು ಯಾವ ರೀತಿಯಾಗಿ ಅದನ್ನು ನಾವು ಸರಿಯಾಗಿ ಅದನ್ನು ಮಾಡಬೇಕು ಅನ್ನೋದು ಸರ್ಕಾರದಿಂದಲೇ ಇದನ್ನು ಸರಿಯಾಗಿ ಮಾಡಿದ ಕಾರಣ ಮಾಡದಿದ್ದ ಕಾರಣಕ್ಕೆ ಇದು ಇವತ್ತಿನ ದಿವಸ ರಾಜ್ಯಪಾಲರು ಇದನ್ನು ಅಂಗೀಕಾರ ಮಾಡಿಲ್ಲ. ಯಾಕೆ ಅಂಗೀಕಾರ ಮಾಡಿಲ್ಲ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಏನು ಯಾವ ಜಾತಿಗಳು ಎಷ್ಟೆಷ್ಟು ಅದಾವ ನಿಖರವಾಗಿ ಅವ್ರ ಜಾತಿ ಗಣತಿ ಮಾಡ್ರಿ, ನಿಖರವಾಗಿ ಆಯಾ ಸಂಖ್ಯೆ ಅನುಗುಣವಾಗಿ ಯಾವ ಸವಲತ್ತುಗಳ ವಂಚಿತವಾಗ್ಯಾವ ಆ ಸಮಾಜಕ್ಕೆ ಆದ್ಯತೆ ಕೊಡ್ರಿ ಅಂತ ಹೇಳಿದ್ರು. ಇದ್ರಾಗ ಆ ಆ ಸಮಾಜಕ್ಕೆ ಆದ್ಯತೆ ಕೊಟ್ಟಾರ ಬಿಟ್ಟಾರ ಅನ್ನೋದಕ್ಕಿಂತಲೂ ಆದ್ಯತೆ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂದ್ರೆ ಇವತ್ತಿನ ಸಂತೃಪ್ತಿ ಇರ್ಲಿಪ್ಪ, ಎಟ್ಟ್ಯಾಕೆ ಸಿಗೋಲ್ಲಕ್ಕ ನಲ್ವತ್ತು ವರ್ಷ ಹೋರಾಟ ಮಾಡಿದ್ದೇವಿ, ಇಷ್ಟೇ ಸಿಕ್ಕೈತಲ್ಲ ಅನ್ನುವಂಥದ್ರಾಗಿದ್ದೇವಿ. ಇವತ್ತು ರಾಜ್ಯಪಾಲರ ನಿರ್ಣಯ ಅತಿಶಯೋಕ್ತಿ ಅನ್ನೋಕ್ಕಿಂತ ಉತ್ತಮ ಅದ. ಯಾಕದು ಉತ್ತಮ ಅಂತಂದ್ರೆ ಏನು ಸಿಗ್ಬೇಕಾಗ್ಯದ, ಯಾವ ಸಮಾಜಕ್ಕೆ ಎಷ್ಟು ಸಿಗ್ಬೇಕಾಗ್ಯದ ನಿಖರವಾಗಿ ಸಿಗಲಿ ಅನ್ನೋ ಉದ್ದೇಶದಿಂದ ಅವ್ರು ಇವತ್ತಿನ ದಿವಸ ಅದನ್ನು ಹೊಳ್ಳಿ ನೀವು ಅದನ್ನು ಸರಿಪಡಿಸ್ರಿ ಅಂತೇಳಿ ಅವರು ರಾಜ್ಯಪಾಲರು ಅದನ್ನು ತಿರಸ್ಕಾರ ಮಾಡಿದ್ದಾರೆ. ತಿರಸ್ಕಾರ ಮಾಡಿದ್ದಕ್ಕೆ ನಾವು ಇವತ್ತು ರಾಜ್ಯಪಾಲರಿಗೆ ಸ್ವಾಗತ ಮಾಡ್ತೀನಿ. ಯಾಕೆ ಸ್ವಾಗತ ಮಾಡ್ತೀನಿ ಅಂದ್ರೆ, ನಲ್ವತ್ತು ವರ್ಷ ಹೋರಾಟ ಮಾಡಿ ಮಾಡಿ ಇವನು ಏನು ನಮ್ಗೆ ಈಗ ನೌಕರಿಯಲ್ಲಿ ಅತಿ ಹಿಂದುಳಿದವ್ರು ಯಾರು ಅನ್ನೋದಂಥದ್ದು ಇವತ್ತಿನ ಸರ್ಕಾರ ಅದನ್ನು ಅರ್ಥ ಮಾಡ್ಕೊಳಕ್ ಆಗಿಲ್ಲ. ಅದನ್ನು ಅರ್ಥ ಮಾಡ್ಕೊಳಕ್ ಆಗಿಲ್ಲ. ಅದರ ಅರ್ಥ ಏನು? ಅತಿ ಹಿಂದುಳಿದವರು ಯಾರದಾರ ಈ ಸಮಾಜನಾಗ, ಅವ್ರಿಗೆ ಯಾವ ಸವಲತ್ತು ಸಿಗಬೇಕಾಗಿತ್ತು ಅನ್ನೋದು ಸಿಕ್ಕಿಲ್ಲ. ಎರಡನೇದಾಗಿ ಇದರಲ್ಲಿ ಇನ್ನೊಂದು ಏನು ಮಾಡಿದಾರಂದ್ರೆ, ಎ ಕೆ ಎ ಡಿ ಅನ್ನುವಂಥವು ಶಬ್ದಗಳು ಏನದಾವಲ್ಲ, ಅವು ಜಾತಿ ಇಲ್ಲದೆ ಅವು ಶಬ್ದಗಳು ಎಲ್ಲಿ ಬಂದು, ಅವರು ಮಾದರಿ ಇರಬೇಕು, ಹೊಲೆ ಇರಬೇಕು, ಆ ಜಾತಿಗೆ ಅನುಗುಣವಾಗಿ ಮೀಸಲಾತಿ ತಗೋಬೇಕು. ಈ ಕಡೆ ಏದಾಗ ತಗೋರಿ, ಬೀದಾಗ ತಗೋರಿ ಅಂತಂದಾಗ ಯಾರು ಮೀಸಲಾತಿ ಕಬಳಿಸಕ್ಕೆದ್ದೀರಿ? ಮೀಸಲಾತಿ ಇದು ಕಬಳಿಸುವಂತ ಹುನ್ನಾರೇ ಆಯ್ತು ಅಲ್ಲವ? ಮತ್ತೆ ಹಿಂಗಾದ್ರೆ ಮತ್ತೆ ರಾಜ್ಯಪಾಲರ ನಿರ್ಣಯ ಅತಿ ಉತ್ತಮ ಅದ. ಅದವ್ರ ಅವ್ರದ್ದು ಎ ಕೆ ಎ ಡಿ ಏನದಲ್ಲ, ಅದು ಒಂದು ಜಾತಿಗೆ ನಿರ್ದಿಷ್ಟವಾಗಿ ಅಲ್ಲಿ ತಗೋಬೇಕು, ಅದನ್ನ ನಿರ್ದಿಷ್ಟವಾಗಿ ಸಮಾಜ ಇದು ಸಿ ಎಂ ಅವ್ರು ಹಾಕ್ಬೇಕಾಗಿತ್ತಲ್ಲ. ಆ ತಪ್ಪಿನಿಂದ ಇವತ್ತು ರಾಜ್ಯಪಾಲರು ಇದು ಏನ ಒಳ್ಳೆ ನಿರ್ಧಾರ ತಗೊಂಡ್ರ, ಎ ಕೆ ಎ ಡಿ ಏನೇ ಯಾವ ಜಾತಿಗಳದಾವಲ್ಲ ಎರಡು ಕಡೆ ತಗೊಳ್ಳೋದು ಏನಂತ ಏನು ಹಾಕಿರಲ್ಲ, ಅದು ಸರ್ಕಾರ ಅತಿ ಇದು ಖಂಡನೀಯ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಂದು ಜಾತಿ ನಿರ್ದಿಷ್ಟವಾದ ಎಲ್ಲ ಸಮಾಜಕ್ಕೆ ಒಂದು ಜಾತಿ ಅದ. ಏಕೆ ಅಂದ್ರೆ ಜಾತಿಯ, ಎ ಡಿ ಅಂದ್ರೆ ಜಾತಿಯ, ಅದು ಜಾತಿಯ ಆಧಾರದ ಮೇಲೆ ನೀವು ಮೀಸಲಾತಿ ಕೊಟ್ಟಿರೋ, ಏಕೆ ಎಡೆ ಎಡಿ ಅಂತೇಳಿ ಮೀಸಲಾತಿ ಕೊಟ್ಟಿರೋ ಕಾರಣ ಈಗ ನೀವು ಎರಡು ಕಡೆ ತಗೊಳಕ ಅವ್ರಿಗೆ ಅವಕಾಶ ಕೊಟ್ಟ ಮೇಲೆ ಈ ರಾಜ್ಯಪಾಲರು ಯಾಕೆ ಮಾಡ್ಬೇಕು ಅದನ್ನ? ಅದು ನಿರ್ದಿಷ್ಟವಾಗಿ ಎಲ್ಲಿ ತಗೋಬೇಕು ಅನ್ನೋದನ್ನ ಅದು ನಿರ್ದಿಷ್ಟವಾಗಿ ಹೇಳಿ, ಅದು ನಿರ್ದಿಷ್ಟ ನೀವು ರಾಜ್ಯ ನೀವು ಸಿದ್ದರಾಮಯ್ಯವ್ರು ವಿನಂತಿ ಮಾಡ್ಕೋತೀನಿ, ಇದನ್ನ ಕ್ಯಾಬಿನೆಟಲ್ಲಿ ತಂದು ನಿಖರವಾಗಿ ಇದು ಜ ಆ ಆದಷ್ಟು ಬೇಗ ಇದನ್ನ ಇತ್ಯರ್ಥಪಡಿಸಿ ಇದು ಎಲ್ಲರಿಗೆ ಒಂದು ಅನುಕೂಲ ಆಗುವಂಥದ್ದು ನೀವು ಹಾಕಿ ಕಳಿಸ್ಬೇಕಂತೇಳಿ ಸಿ ಎಂ ಅವರಿಗೆ ಇನ್ನು ತಮ್ಮೆಲ್ಲರ ಮುಖಾಂತರ ವಿನಂತಿ ಮಾಡ್ಕೋತೀನಿ. ಒಂದು, ಇದು ನಲವತ್ತು ವರ್ಷ ನಮಗೆ ನಮಗೆ ಎಪ್ಪತ್ತು ವರ್ಷ, ನಲ್ವತ್ತು ವರ್ಷ ಅಲ್ಲ ಎಪ್ಪತ್ತು ವರ್ಷ ಸಿಕ್ಕಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರ, ಒಂದು ನೂರ ಜ ಒಂದು ನೂರ ಒಂದು ಜಾತಿ ಒಳಗೆ ಹತ್ತೊಂಬತ್ತು ನೂರ ಎಪ್ಪತ್ತರ ಒಂದ್ ನೂರ ಒಂದು ಜಾತಿ ಸೇರಿಸಿದ್ರಿ. ಆದ್ರೆ ದಲಿತರು ಏನ ಗುಡಿಸಲ್ದಾಗ ಅದಾರೋ ಅಭಿವೃದ್ಧಿ ಆಗ್ಯಾರೋ ಅದನ್ನು ಸರ್ಕಾರಕ್ಕೆ ತಿಳಿಲಿಲ್ವಾ? ಸರ್ಕಾರ ಅದನ್ನ ಅರ್ಥ ಮಾಡ್ಕೊಂಡು ಮೀಸಲಾತಿ ಕೊಡ್ಬೇಕಾಗಿತ್ತಲ್ಲ. ಹೌದು, ಅಂಬೇಡ್ಕರ್ ಹತ್ತೇ ವರ್ಷ ಮೀಸಲಾತಿ ಕೊಡ್ಬೇಕು ಕೊಡು ಅಂತ ಹೇಳಿದ್ರು. ಹತ್ತು ವರ್ಷ ಆದ್ಮೇಲೆ ಬಿಡಬೇಕಾಗಿತ್ತಲ್ಲ, ಮುಂದೆ ಯಾಕೆ ವರ್ಷಿದ್ರಿ? ಅಂದ್ರ ದಲಿತರು ಓಟ್ ಬೇಕು, ಆದ್ರೆ ದಲಿತರು ಉದ್ಧಾರ ಆಗೋದು ಬೇಕಾಗಿಲ್ಲ. ಇದು ಇದು ಸರ್ಕಾರಗಳು ಮಾಡುವ ವೋಟ್ ಬ್ಯಾಂಕ್ ರಾಜಕಾರಣ. ಬಂಧುಗಳು, ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರ, ನಲ್ವತ್ತು ವರ್ಷ ಹೋಯ್ತು, ಅವು ಒಂದು ನೂರ ಒಂದು ಜಾತಿ ಸೇರಿಸಿದ್ ನಮ್ಗೆ ವಿರೋಧಿಲ್ಲ. ಬಟ್ ನಾವು ವಿಚಾರ, ನಮ್ಮ ವಿಚಾರ ಏನು, ಮೂಲ ದಲಿತರು, ಮೂಲ ದಲಿತರಿಗಾಗಿ ಅಂಬೇಡ್ಕರ್ ಕೊಟ್ಟಿದ್ರಲ್ಲ, ಆ ಮೂಲ ದಲಿತರು ತಮ್ಮ ತಾವು ಎದ್ದಾರೋ ಇಲ್ಲೋ, ಸಮಾಜನಾಗ ಉನ್ನತಿಗೆ ಬಂದಾರೋ ಇಲ್ಲೋ ಅನ್ನೋದು ಸಮಾಜಕ್ಕಾಗಿ ಮತ್ತು ಮೇಲಧಿಕಾರಿಗಳಾಗಲಿ ಇನ್ನೊಂದಾಗಲಿ ಸಿ ಎಂ ಅವರಾಗಲಿ ಇದು ಗಣನೆಗೆ ತಗೊಂಡು ಎಪ್ಪತ್ತು ವರ್ಷ ನಾವು ಈ ಒಂದು ತಲೆಮಾರು ಹೋಯ್ತು ಅವಕಾಶ ವಂಚಿತವಾಗಿ. ಆದರೂ ಇನ್ನೂ ಇದು ಗೊಂದಲದಾಗೆ ಇಟ್ಟಿರಲ್ಲ, ಇದಕ್ಕೆ ಯಾರು ಹೊಣೆ? ಮೀಸಲಾತಿ ವಿಚಾರವಾಗಿ ನಾವು ಮಾತಾಡೋದಾದ್ರೆ ಇದನ್ನು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ಆದೇಶ ಆಗ್ಬೇಕಾದ್ರೆ ಹೈದರಾಬಾದ್ದಾಗ ಮಂದಕೃಷ್ಣ ಮಾದಿಗವರು ಬಂದಾಗ ಮೋದಿಯವರಲ್ಲಿ ಬಂದು ಇದು ಮೀಸಲಾತಿಯಿಂದ ಸಮಾಜ ಸಂಪೂರ್ಣವಾಗಿ ವಂಚಿತ ಆಗ್ಯದ, ಇದಕ್ಕೆ ನಾನು ಸಂಪೂರ್ಣವಾಗಿ ನಿಮ್ಮಲ್ಲಿ ನಿಮಗೆಲ್ಲ ಅವಕಾಶಗಳು ಕೊಡುವಂಥ ಕೆಲಸ ಮಾಡ್ತೀನಪ್ಪ, ನಾನು ಒಬ್ಬ ನಿಮ್ಮ ಹೋರಾಟಗಾರ ಅಂತ ತಿಳ್ಕೊ ಅಂತೇಳಿ ಮೋದಿಯವರು ಅಂದಿದ್ದ ಕಾರಣ ಇದು ಮೋದಿಯವ್ರು ಮಾಡಿದ ಕಾರಣಕ್ಕೆ ಇವ್ರು ಕೊಟ್ಟರ ಸುಪ್ರೀಂ ಕೋರ್ಟ್ ಆದೇಶಕ್ಕೆ. ಇನ್ನೂ ನಲ್ವತ್ತು ವರ್ಷ ನಮಗೇನು ಕೊಡ್ತಿದ್ದಿಲ್ಲ ಮೀಸಲಾತಿ. ಅದಕ್ಕೆ ಇದು ನೀವು ತಮ್ಮೆಲ್ಲ ಮುಖಾಂತರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಯೊಳಗೆ ಮಂತ್ರಿಯವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಭಿನಂದನೆ ಸಲ್ಲಿಸ್ತೀನಿ ಅಂದ್ರೆ ಇದು ಒಂದು ತುಳಿತಕ್ಕೆ ಒಳಗಾದಂಥ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸಿದಂಥ ಸರ್ಕಾರ ಅಂತಂದ್ರೆ ಮೋದಿಯವರು. ಅವರಿಗೆ ಅವರಿಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಬಂಧುಗಳೇ. ಅದಕ್ಕೆ ಇದು ಅಕಸ್ಮಾತಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಲಿಕ್ಕೆ ಇವರೇನು ಮೀಸಲಾತಿ ಕೊಡ್ತಿದ್ದಿಲ್ಲ. ಮೀಸ್ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು, ಸುಪ್ರೀಂ ಕೋರ್ಟ್ ಏನು ಹೇಳ್ಯಾರ ಆ ಪ್ರಕಾರ ಇದು ಆಗಿಲ್ಲ ಅಂತೇಳಿ ರಾಜ್ಯಪಾಲ ತಿರಸ್ಕಾರ ಮಾಡ್ರಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ.
ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಬಹುಶಃ ನಾನು ಈಗಲೇ ಹೇಳಿದೆ ತಮಗೆ ಸ್ಪಷ್ಟವಾಗಿ, ಈಗಲಾದ್ರೂ ಕೂಡ ಹೇಳ್ತಾ ಇದ್ದೇನೆ. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಏನು ಒಳ ಮೀಸಲಾತಿಗೋಸ್ಕರ ಇವತ್ತು ನಿರಂತರವಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇಡೀ ಇವತ್ತು ರಾಜ್ಯ ತುಂಬ ಎಷ್ಟೋ ತಮಗೂ ಕೂಡ ಮಾಧ್ಯಮದಲ್ಲಿ ಕೂಡ ಗೊತ್ತಿದೆ. ಅದು ಏನಂತಂದರೆ ಬೆಳಗಾವಿ ಒಂದು ಕಾರ್ಯಕ್ರಮದಲ್ಲಿ ಮಧ್ಯದಲ್ಲಿ ಕಾರ್ಯಕ್ರಮದಾಗ ಎಷ್ಟೋ ಜನ ಆ ಕಾರ್ಯಕ್ರಮ ಹೋದ ಸಂದರ್ಭದಲ್ಲಿ ಒಳ ಮೀಸಲಾತಿಗೋಸ್ಕರ ಆರ್ ಬಿ ತಿಮ್ಮಾಪುರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿದ್ರು. ಎಷ್ಟೋ ಜನ ಏಳು ಜನ ತಮ್ಮ ಇಡೀ ಪ್ರಾಣವನ್ನು ಬಲಿತ್ಯಾಗ ಮಾಡಿದರು ಸಮಾಜಕ್ಕೋಸ್ಕರ. ಅನೇಕ ನಾನೇ ಇವತ್ತು ಉದಾಹರಣೆ ಹೇಳ್ತೀನಿ, ನಾನೊಬ್ಬ ಮಾಜಿ ಎಸ್ ಟಿ ಎಸ್ ಟಿ ದೌರ್ಜನ್ಯ ಕಮಿಟಿ ಮೆಂಬರ್. ಸೊ ಒಳ ಮೀಸಲಾತಿಗೋಸ್ಕರ ಎಲ್ಲಿ ಅಂತಂದ್ರೆ ನಮ್ಮ ಮುದ್ದೇಬಿಹಾಳ ತಾಲೂಕು ತಂಗಡಿ ಗ್ರಾಮಕ್ಕೆ ಸಿ ಎಂ ಅವರು ಬಂದಿದ್ರು, ಬಸವರಾಜ ಬೊಮ್ಮಾಯಿ ಅವರು. ನಾನು ರಕ್ತದಲ್ಲಿ ಪತ್ರ ಬರೆದೆ. ನಾನು ಮಾಧ್ಯಮದಲ್ಲಿ ಪ್ರಶ್ನೆ ಕೇಳಿದರು, ಅಲ್ಲ ನೀವು ರಕ್ತದಲ್ಲಿ ಪತ್ರ ಬರೀಬೇಕಾದ್ರೆ ಕಾರಣ ಏನು ಅಂತ ಕೇಳಿದರು. ನನ್ನ ಸಮಾಜ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಇವತ್ತು ನೊಂದ್ಕೊಂಡಿದೆ, ಇವತ್ತೇನು ನಮ್ಮ ಒಳ ಮೀಸಲಾತಿ ಸಿಗಬೇಕು, ಕಾನೂನುಬದ್ಧವಾಗಿ ಇವತ್ತು ನಮ್ಮ ಒಳ ಮೀಸಲಾತಿ ಸಿಗಬೇಕು ಅಂತ ತಿಳ್ಕೊಂಡು ನಾನು ಅವ್ರ ಜೊತೆ ವಾದ ಮಾಡಿದೆ. ಅಂಥ ಸಂದರ್ಭದಲ್ಲಿ ಸಹ ನಾನು ಈಗಲೂ ಹೇಳ್ತಾ ಇದ್ದೀನಿ, ಇವತ್ತು ಒಳ ಮೀಸಲಾತಿ ಅಂತಕ್ಕಂಥದ್ದು ಕೇವಲ ಒಂದು ಜಾತಿಗೋಸ್ಕರ ಸೀಮಿತ ಪಟ್ಟಿಲ್ಲ. ಅದರಲ್ಲಿ ಒಂದು ಮಗ ಒಂದು ಮನೆಯಾಗ ಒಬ್ಬ ಯಜಮಾನ ಇರ್ತಾನ, ಅವನಿಗೆ ನಾಲ್ಕು ಮಂದಿ ಮಕ್ಳು ಇರ್ತಾರ. ಆ ನಾಲ್ಕು ಮಂದಿ ಮಕ್ಳೊಳಗ ಸರಿ ಸಮಾನ ಹಂಚಿದಾಗ ಒಬ್ಬ ಜಾಸ್ತಿ ಹೊಟ್ಟೆ ಹೆಸ್ರು ನಾವು ಏನು ಮಾಡ್ಬೇಕು, ಯಾರನ್ನ ಕೇಳಬೇಕು? ತಾಯಿನೇ ಕೇಳಬೇಕು, ತಂದೆನೇ ಕೇಳಬೇಕು. ಹಾಗೆ ನಮ್ಮನ್ನು ಆಳ್ತಕ್ಕಂಥ ಇವತ್ತು ರಾಜ್ಯ ಸರ್ಕಾರಗಳು ಏನಿದ್ದಾವೆ, ನಮ್ಮ ಮೀಸಲಾತಿ ನಮಗೆ ಕೊಡಿ, ಸಾಮಾಜಿಕವಾಗಿ ಆಯಾ ಜಾತಿ ಅನುಗುಣವಾಗಿ ಕೊಡಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅನೇಕ ಹಿರಿಯ ನಾಯಕರು ಹೋರಾಟಗಳನ್ನು ಮಾಡ್ತಾ ತಮ್ಮ ಪ್ರಾಣವನ್ನು ಇವತ್ತು ತ್ಯಾಗ ಮಾಡಿದ್ದಾರೆ. ಅದಕ್ಕೋಸ್ಕರ ಈಗೇನು ಮೊನ್ನೆ ಕಾಂಗ್ರೆಸ್ ಸರ್ಕಾರ ಇವತ್ತು ಏನದನ್ನ ನಮಗೆ ಹೇಳಿತಲ್ಲ ಒಂದು ಕುಂಟು ನೆಪ ಏನು ತಿಳ್ಕೊಂಡು ಆಯಾ ಜಾತಿ ಅನುಗುಣವಾಗಿ ನಿಮ್ಮ ಮೀ ಒಳ ಮೀಸಲಾತಿಯನ್ನು ಜಾರಿ ಮಾಡಲಾಗಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ನಾನು ಮಾಧ್ಯಮದ ಮುಖಾಂತರ ನಿಮಗೆ ಪ್ರಶ್ನೆ ಕೇಳಿ ಬಯಸ್ತೇನೆ. ತಾವು ಒಂದು ವೇಳೆ ಸ್ಪಷ್ಟವಾದಂಥ ಏನಾದರೂ ಒಳ ಮೀಸಲಾತಿಯನ್ನು ಜಾತಿ ಅನುಗುಣವಾಗಿ ಕೇಳಿದ್ದೇ ಆದಲ್ಲಿ ಸಂಬಂಧಪಟ್ಟಂತ ರಾಜ್ಯಪಾಲರನ್ನು ತಿರಸ್ಕಾರ ಮಾಡ್ತಿರ್ಲಿಲ್ಲ. ಯಾಕಂತ ಕೇಳಿದ್ರೆ ನಮ್ಮನ್ನ ಆತವಂತ ಸರ್ಕಾರಗಳು ನೀವು ಏನಾದರೂ ತಿರಸ್ಕಾರ ಮಾಡಿರ್ಬೋದು, ಆದ್ರೆ ಇವತ್ತು ರಾಜ್ಯದ ಇವತ್ತು ರಾಜ್ಯಪಾಲರು ಅಂತಂದ್ರ ಹೇಗೆ ಇವತ್ತು ರಾಷ್ಟ್ರಕ್ಕೆ ಇವತ್ತು ರಾಷ್ಟ್ರಪತಿಯಾಗಿರ್ತಾರೋ ಹಾಗೇನು ಕೂಡ ಇವತ್ತು ರಾಜ್ಯಕ್ಕೆ ಇವತ್ತ ರಾಜ್ಯಪಾಲರಾಗಿ ತಾವು ಇರ್ತಿರ್ತಾರ. ಸೊ ಅಂತ ಸಂದರ್ಭದಲ್ಲಿ ಯಾವುದೇ ವಿಚಾರಗಳನ್ನ ಅವ್ರು ಬಹಳ ಸ್ಪಷ್ಟವಾಗಿ ನೋಡಿ ಅದಕ್ಕೆ ಅನುಮೋದನೆ ಕೊಡ್ಬೇಕಾಗ್ತದ. ಆ ಆ ಮಾಡಿದಿರ್ತಕ್ಕಂಥ ಏನು ಇವತ್ತ ಎಲ್ಲ ಕಡೆ ಏನು ಸರ್ವೆ ಮಾಡಿದ್ರಲ್ಲ ನಡುವ ಮಧ್ಯದಲ್ಲಿ, ಅದಕ್ಕೆ ಒಂದು ಕಾಲಾವಕಾಶ ಕೊಟ್ಬಿಟ್ರು, ಎರಡು ತಿಂಗಳಲ್ಲಿ ಮುಗಿಬೇಕು, ಮೂರು ತಿಂಗಳಲ್ಲಿ ಮುಗಿಬೇಕು. ಯಾಕಂದ್ರೆ ಜಾತಿ ಅನುಗುಣವಾಗಿ ನಾನು ನನ್ನ ಮನೆಗೆ ಬಂದರು ಯಾರೋ ಆ ಮಧ್ಯದಲ್ಲಿ ಜಾತಿ ಅನುಗುಣವಾಗಿ ನಮ್ಮ ಒಳ ಮೀಸಲಾತಿ ಬಗ್ಗೆ ಬಂದಾಗ ಸರ್ವೆ ಮಾಡಿದಾಗ ಸರ್ವೆ ಆಫೀಸರ್ ಬಂದರು, ಹಾಗೆ ಸರ್ ಹೀಗೆ ಸರ್ ಅಂತ ಕೇಳಿದ್ರು. ನಾನು ಕೇಳಿದೆ, ಸಿ ನಲ್ವತ್ತು ವರ್ಷಗಳ ಹೋರಾಟ ಇದೆ ಇದು, ಯಾಕೆ ಈ ರೀತಿ ರಾಜ್ಯ ಸರ್ಕಾರ ಇದರಲ್ಲಿ ಮೀನುಮೇಷ ಎನಿಸ್ತಾ ಇದೆ? ಸ್ಪೀಡಾಗಿ ಸ್ಪೀಡಾಗಿ ಠಕ ಠಕ್ ಅದು ಎರಡು ಮೂರು ತಿಂಗಳ ಕಾಲಾವಕಾಶ ಕೊಟ್ಟು ಮಾಡ್ರಿ, ಸರಿ ಒಪ್ಕೊಂಡು. ಆದರೆ ಭಾಳ ತಾವು ಸ್ಪಷ್ಟವಾಗಿ ಜಾತಿ ಅನುಗುಣವಾಗಿ ಮಾಡಿದ್ದೇ ಆದಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡತಕ್ಕಂಥ ಉದ್ದೇಶ ಬರ್ತಿರಲಿಲ್ಲ. ಕಾರಣ ನಮಗೇನು ನ್ಯಾಯ ಸಿಗಬೇಕಾಗಿದೆಯೋ ಇವತ್ತು ಅದು ಸಿಗ್ಲಾರ್ಗೋಸ್ಕರ ನಾವು ಅನಿವಾರ್ಯವಾಗಿ ಮತ್ತೆ ರಾಜ್ಯ ಸರ್ಕಾರದ ವಿರುದ್ಧ ಮುಂಬರುವ ದಿನಗಳಲ್ಲಿ ಅನಿವಾರ್ಯವಾಗಿ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ತದೆ. ದಯವಿಟ್ಟು ನಾನು ಈಗಲಾದರೂ ಹೇಳ್ತೀನಿ, ಮಾಧ್ಯಮದ ಮುಖಾಂತರ ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ, ಸಂಬಂಧಪಟ್ಟಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಇದು ಏನು ತಾವು ಇವತ್ತು ಒಳ ಮೀಸಲಾತಿ ಜಾತಿ ಅನುಗುಣವಾಗಿ ತಾವು ಮಾಡಿದ್ದೀರೋ ಅದು ಸ್ಪಷ್ಟವಾದಂಥ ಅದರೊಳಗ ಬಹುಮತ ಇಲ್ಲ. ಇವತ್ತೇನೋ ಸಂಬಂಧಪಟ್ಟಂಥ ರಾಜ್ಯದ ಮುಖ್ಯಮಂತ್ರಿಗಳಿದ್ದೀರಿ, ಅದನ್ನ ಕಂಪಲ್ಸರಿ ಅಂದ್ರೆ ಯಾವ ಜಾತಿ ಅನುಗುಣವಾಗಿ ಇವತ್ತು ಎಷ್ಟು ಮೀಸಲಾತಿಯನ್ನ ಸಡಿಲಿಕೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಇವತ್ತು ಕಾನೂನುಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಾತ್ಮಕವಾಗಿ ಇವತ್ತು ಅವರೇನು ಆ ಆ ಅಡಿಯಲ್ಲಿ ಇವತ್ತೇನು ಕೊಟ್ಟಿದ್ದಾರೆ ಅದರ ಕಾನೂನುಬದ್ಧವಾಗಿ ನಾವು ಕೊಡಬೇಕು ಅಂತ ತಿಳ್ಕೊಂಡು ಮಾಧ್ಯಮದ ಮುಖಾಂತರ ಸಂಬಂಧಪಟ್ಟಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಸಚಿವರಿಗೆ ಹೇಳಕ್ ಬಯಸ್ತಾ ಇದ್ದೀನಿ.
ಹೇಳ್ತೀರಿ.
ಒಂದ್ ವೇಳೆ ತಾವು ಏನಾದರೂ ಕಾಲ ವಿಳಂಬ ಮಾಡಿ.
ನೂರೊಂದು ಜಾತಿಗಳನ್ನು ಸಾಮಾಜಿಕ ನ್ಯಾಯ ಒದಗಿಸಿ ಹಂಚಿಕೆ ಮಾಡುವಲ್ಲಿ ಸರ್ಕಾರ ವಿಫಲ ವಿಫಲವಾಗಿದೆ. ಹದಿನಾರು ತಿಂಗಳುಗಳು ಕಳೆದರೂ ಇನ್ನೂ ಸರ್ಕಾರ ಸರ್ಕಾರ ನ್ಯಾಯಯುತವಾಗಿ ನಮ್ಮ ಎಲ್ಲ ಸ ಎಲ್ಲ ಜಾತಿವಾರು ಮೀಸಲಾತಿಯನ್ನು ಹಂಚುವಲ್ಲಿ ವಿಫಲ ವಿಫಲವಾಗಿದೆ. ಸುಪ್ರೀಂ ಕೋರ್ಟ್ನ ಏಳು ಏಳು ಮಂದಿ ಸದಸ್ಯರ ಪೀಠ ಆದೇಶ ಮಾಡಿತ್ತು, ಕರ್ನಾಟಕ ಸರ್ಕಾರ ಕರ್ನಾ ಈ ಈ ತೀರ್ಪನ್ನು ನೀಡಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತು. ಈ ಈ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡುವುದು ಸರ್ಕಾರಕ್ಕೆ ಸಂಪೂರ್ಣ ಅವಕಾಶ ಇದೆ, ಸಂಪೂರ್ಣವಾದ ಅಧಿಕಾರ ಸರ್ಕಾರಕ್ಕಿದೆ ಅಂತ ಹೇಳಿತು. ಅವಾಗ ಹರಿಯಾಣ ಮತ್ತು ತೆಲಂಗಾಣ, ಆಂಧ್ರ ಪ್ರದೇಶ ಸರ್ಕಾರಗಳು ಆರೇ ಆರು ತಿಂಗಳಲ್ಲಿ ನ್ಯಾಯಯುತವಾಗಿ ಆರೇ ಆರು ತಿಂಗಳಲ್ಲಿ ನ್ಯಾಯಯುತವಾಗಿ ಮೀಸಲಾತಿಯನ್ನು ಜಾರಿ ಮಾಡಿದವು. ಆದರೆ ಕರ್ನಾಟಕ ಸರ್ಕಾರ ರಾಜಕೀಯ ರಾಜಕೀಯವಾಗಿ ಮಾ ರಾಜಕೀಯವಾಗಿ
ರಾಜಕೀಯ ಇಚ್ಛಾಶಕ್ತಿ ಕೊರತೆ.
ರಾಜಕೀಯ ಇಚ್ಛಾಶಕ್ತಿಯಿಂದಾಗಿ ತಾವು ಹದಿನಾರು ತಿಂಗಳುಗಳು ಕಳೆದರೂ ಅದನ್ನು ನ್ಯಾಯಯುತ ನ್ಯಾಯ ನ್ಯಾಯವಾಗಿ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ತಿಣುಕ ತಿಣುಕಾಡ್ತಾ ಇದೆ. ನ್ಯಾಯ ನಾಗಮೋಹನ್ ದಾಸ್ ಅವರು ವರದಿ ನಾಗಮೋಹನ್ ದಾಸ್ ಅವರು ಐದು ಐದು ಗುಂಪುಗಳಾಗಿ ವಿಂಗಡಣೆ ಮಾಡಿದರು. ಮತ್ತು ಸದಾಶಿವ ಆಯೋಗ ಮತ್ತು ಮ ಯಾವ ಎ ಜೆ ಸದಾಶಿವ ಅವರ ಆಯೋಗ ಮತ್ತು ಮಾಧುಸ್ವಾಮಿ ಅವರು ನಾಲ್ಕು ಗುಂಪುಗಳಾಗಿ ವಿಂಗಡಿಸಿದ್ರು. ಆದರೆ ಕರ್ನಾಟಕ ಸರ್ಕಾರ ತಮ್ಮದೇ ಆದ ತೀರ್ಮಾನವನ್ನು ತಗೊಂಡು ಕರ್ನಾಟಕ ಸರ್ಕಾರ ತಮ್ಮದೇ ಆದ ತೀರ್ಮಾನವನ್ನು ತಗೊಂಡು ಕೋರ್ಟಿನ ಆದೇಶವನ್ನು ಮೂಲೆ ಗುಂಪು ಮಾಡಿ ಮೂರು ಗುಂಪು ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡಿ ಇದರಲ್ಲಿ ಅಲೆಮಾರಿಗಳನ್ನು ಐವತ್ತೊಂಬತ್ತು ಕ ಕಡಿಮೆ ಜಾತಿ ಕಡಿಮೆ ಸಂಖ್ಯೆಯಲ್ಲಿರುವ ಐವತ್ತೊಂಬತ್ತು ಜಾತಿಗಳನ್ನು ಒಳಗೊಂಡಿರ್ತಕ್ಕಂಥ ಅಲೆಮಾರಿ ಜನಾಂಗದವ್ರನ್ನ ಅವರಿಗೆ ಮರಣ ಶಾಸನವನ್ನು ಬರ ಬರೆದಿದೆ. ಈ ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು ಈಗಲೇ ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಮತ್ತು ಎಡೆ ಎಡೆ ಎಡಿ
ಏಕೆ
ಏಕೆ ಏಡಿ ಏಕೆ ಮತ್ತು ಏಡಿ.
ಮತ್ತು ಎಡಿ ಮತ್ತು ಏಕೆ ಈ ಜಾತಿಗಳನ್ನು ಪ್ರವರ್ಗ ಒಂದು ಮತ್ತು ಪ್ರವರ್ಗ ಎರಡರಲ್ಲಿ ನೀವು ಎಲ್ಲಿ ಬೇಕಾದರೂ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಬೇಕಂತ ಆದೇಶವನ್ನು ಮಾಡಿದಿರಿ. ಇದು ಸ್ಪಷ್ಟವಾಗಿಲ್ಲ. ಇದನ್ನು ಸ್ಪಷ್ಟವಾಗಿ ಆದೇಶ ಹೊರಡಿಸಬೇಕು. ಯಾಕೆಂದರೆ ಮಾದಿಗಕ್ಕೆ ಸಂಬಂಧಪಡದೇ ಇರತಕ್ಕಂಥ ಜಾತಿಗಳು ಈ ಪ್ರವರ್ಗ ಒಂದರಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳ ಇದರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಮತ್ತು ಈ A S P A C P A C P P S P ವಿಶೇಷ ವಿಶೇಷ ಅನುದಾನವನ್ನು ಇಲ್ಲಿ ಮೀಸಲಾತಿಗೆ ಒಳಪಡಿಸಬೇಕು ಅಂತ ಕೇಳ್ತಾ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಕರ್ನಾಟಕ ರಾಜ್ಯ ಆದಿ ಜಾಂಬವ ಸಂಘದ ವತಿಯಿಂದ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
S C P T S P.
ಸರಿಯಾಗಿ ಇದನ್ನು ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಆದಷ್ಟು ಬೇಗ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಆದಿಜಾಂಬವ ಸಂಘ ವಿಜಯಪುರ ಜಿಲ್ಲಾ ಸಮಿತಿಯಿಂದ ಪತ್ರಿಕೆಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಸಮಾಜದ ಬಂಧುಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರ ರಾಜ್ಯಪಾಲರಿಗೆ ಒಂದು ಕಳಿಸಿಕೊಟ್ಟಿತ್ತು. ಕರ್ನಾಟಕ ಸರ್ಕಾರದ ಗಣವಿತ ರಾಜ್ಯಪಾಲರಾದಂಥ ತಿರಸ್ಕಾರ ಮಾಡಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ಆದಿಜಾಂಬವ ಸಂಘದಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಯಾಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಅಂದ್ರ, ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಯನ್ನು ನ್ಯಾಯಬದ್ಧವಾಗಿ ಜಾರಿ ಮಾಡುವ ಸುವರ್ಣ ಅವಕಾಶವಿದ್ರೂ ಕೂಡ ಏಳು ಮಂದಿ ನ್ಯಾಯಾಧೀಶರು ಆಗಸ್ಟ್ ಇಪ್ಪತ್ನಾಲ್ಕು ಒಂದರಂದು ಐತಿಹಾಸಿಕವನ್ನು ತೀರ್ಪು ನೀಡ್ತಾರೆ. ಏನು ತೀರ್ಪು ನೀಡ್ತಾರೆ ಅಂದ್ರ, ಆ ರಾಜ್ಯದ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯಲ್ಲಿ ವಂಚನೆ ಹಾಗೂ ಹಿಂದುಳಿದಿರುವಂಥ ಜಾತಿಗಳು, ಅಸ್ಪೃಶ್ಯಕ್ಕೆ ಒಳಪಟ್ಟಂಥ ಜಾತಿಗಳಿಗೆ ಮೀಸಲಾತಿಯನ್ನು ಕೊಡ್ರಿ ಅಂತ ಹೇಳಿ ಕೇಸಿಂದ್ರ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತದೆ. ಆ ಆದೇಶವನ್ನು ಗಾಳಿಗೆ ತೂರಿ ಕರ್ನಾಟಕ ರಾಜ್ಯ ಸರ್ಕಾರ ತಮ್ಮ ಮನಸ್ಸಿಗೆ ದೋಚದಂಗ ಯಾವ ರೀತಿ ತಮಗ ಹೋಟಿನ ವೋಟ್ ಬ್ಯಾಂಕನ್ನು ಮಾಡ್ಕೋಬೇಕು ಆ ರೀತಿಯನ್ನು ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾರ. ಏನಂತ ಸಲ್ಲಿಸ್ತಾರ? ಐದು ಆರು ತಮ್ಮ ಮನಸ್ಸಿಗೆ ಬಂದಂಗ ಸಲ್ಲಿಸ್ತಾರ. ನಾಗಮೋಹನ ದಾಸ್ ಅವರು ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ S C P T S P ಅಲ್ಲಿನ ದುಡ್ಡು ಖರ್ಚು ಮಾಡಿ ಕೇಸಿಂದ್ರ ಇಡೀ ಕರ್ನಾಟಕ ರಾಜ್ಯ ತುಂಬ ಅನ್ನೋ ವರದಿ ಸಿದ್ಧಪಡಿಸ್ತಾರ. ವರದಿ ಸಿದ್ಧಪಡಿಸಿದ್ರು ಕೂಡ ಅಂಕಿಅಂಶಗಳನ್ನು ಸರ್ಕಾರಕ್ಕೆ ಕೊಡ್ತಾರ. ಆ ನಾಗಮೋಹನ ದಾಸ್ ಅವರಿಗೆ ಎಚ್ಚೆತ್ತನು ಕೂಡ ಮರ್ಯಾದೆ ಕೊಡೋದಿಲ್ಲ, ಅವರಿಗೆ ಸೌಜನ್ಯದಿಂದ ನಡ್ಕೊಳ್ಳೋದಿಲ್ಲ. ಏಕೆ ಮತ್ತು ಏಡಿ ಅನ್ನುವಂಥ ಒಂದು ಎರಡು ಶಬ್ದಗಳನ್ನು ಹುಟ್ಟಾಕಿ ಅವ್ರನ್ನ ಶಾಶ್ವತವಾಗಿ ನಾವು ಮೀಸಲಾತಿಯನ್ನು ಕೇಳ್ತಾ ಇರಬೇಕು, ಅವರು ಅದೇ ರೀತಿ ಮಾಡ್ತಾನೆ ಇರಬೇಕು ಅನ್ನುವಂಥ ಒಂದು ಸೃಷ್ಟಿಯನ್ನು ಮಾಡ್ಕೊಂಡು ನಮ್ಮದೇ ಆದಂಥ ಸಚಿವರದಾರ, ಶಾಸಕರಾಗಿದಾರ, ಸುಮ್ ಸುಮ್ ಸುಮ್ಮನೆ ಸಮಾಜದಂತೇಳಿ ಬಂದು ನಾವು ಮೀಸಲಾತಿ ವರ್ಗೀಕರಣ ಮಾಡಿಸ್ತೇವೆ. ಮೊನ್ನೆ ತಿಮ್ಮಾಪುರವರು ಜವರ್ಗಿಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಹೇಳ್ತಾರ, ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತಿಯಲ್ಲಿ ಒಂದು ತಿಂಗಳಲ್ಲಿ ನಾನು ಮೀಸಲಾತಿಯನ್ನು ಮಾಡದೆ ಹೋದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿರಲ್ಲ ಸಚಿವರೇ, ಇದ್ದಂಥ ಮೀಸಲಾತಿಯನ್ನ ರಾಜ್ಯಪಾಲರಿಗೆ ಸರಿಯಾಗಿ ಅಂಕಿ ಸಂಖ್ಯೆಯನ್ನು ಹಾಕಿಕೊಡ್ರಿ ಅಂತ ಹೇಳಿ ಹೇಳುವಂತ ತಾಕತ್ತಿಲ್ಲ. ನಮ್ಮ ಬಳಿ ಬಂದ ಕಸಿಂದ್ರೆ ಮೀಸಲಾತಿ ಮಾಡಿಸ್ತೀವಿ ಅಂತ ಹೇಳ್ತೀರಿ, ನಾವೇನು ಕಿವಿಯಲ್ಲಿ ಹೂವು ಇಟ್ಕೊಂಡೇವ? ಅಲ್ಲ, ಇನ್ನೂ ಒಂದು ಎಪ್ಪತ್ತು ವರ್ಷ ಹಿಂದದೇವ. S C T S P ದುಡ್ಡನ್ನ ಒಯ್ದು ಎಲ್ಲರಿಗೆ ಭಾಗ್ಯಗಳನ್ನ ಅಂತೇಳಿ ಕೊಟ್ರಿ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಆ ಈಗ ತಾನೇ ಒಂದು ಒಂದು ಹುಟ್ಟುಕೊರ್ತಂತ ಒಂದು ಸಂಘ ಹುಟ್ಟುಕೊತ್ತದ. ಆದಿಜಾಂಬವ ಸಂಘಟನೆಗೆ ಒಂದು ನೂರ ಒಂದು ವರ್ಷ ಆಗ್ತಾ ಇದೆ ಈಗ. ಡಿ ಮಂಜುನಾಥ್ ಸಾಹೇಬರು, ಹನುಮಂತಪ್ಪ ಅಲ್ಕೋಡವರು, ವಾಯ್ ಹನುಮಂತಪ್ಪ ಅವರು, ಆಗಿನಾಗಿರುವಂತ ಒಬ್ಬ ಡಿ ಮಂಜುನಾಥ್ ಸಾಹೇಬರು ಈ ಸಂಘಟನೆಯನ್ನು ಹುಟ್ಟಾಕ್ತಾರ. ಅವಾಗ ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಈ ಮಾದಿಗ ಸಮಾಜಕ್ಕ ಇಪ್ಪತ್ತೇಳು ಮಂದಿ ಶಾಸಕರನ್ನು ಕೊಟ್ಟಿರುವಂತ ಪಕ್ಷ ಆಗಿದೆ ಯಾವುದೇ ಆಗಿದೆ ಇದ್ರೆ ಅದನ್ನು ಇವತ್ತಿನ ದಿವಸ ನಮ್ಮ ಸಮಾಜ ನೆನಪಿಸ್ಕೋಬೇಕು. ಅವತ್ತಿನ ದಿವಸ ಜಾತ್ಯತೀತ ಜನತಾದಳ ಅನ್ನುವಂತ ಒಂದು ಪಕ್ಷ ರಾಮಕೃಷ್ಣ ಹೆಗಡೆಯವರು, ಜೆ ಎಚ್ ಪಟೇಲ್ ಅವರು, ದೇವೇಗೌಡರ ನೇತೃತ್ವದಾಗ ಈ ಸಮಾಜಕ್ಕೆ ಇಪ್ಪತ್ತೇಳು ಮಂದಿ ಶಾಸಕರನ್ನು ಕೊಟ್ಟಂತದ್ದು. ಇವತ್ತಿನ ದಿವಸ ಬಿಜೆಪಿ ಕಾಂಗ್ರೆಸ್ ಸರ್ಕಾರ ನಮ್ಗೆ ಎಷ್ಟು ಕೊಟ್ಟದ?
ಬೀದರ್ನಿಂದ ಚಿತ್ರದುರ್ಗವರೆಗೆ ಕೆಲವೇ ಕೆಲವೇ ಮಾತ್ರಗಳ ಟಿಕೆಟ್ ಕೊಟ್ಟರು. ಬೆರಳೆಣಿಕೆಯಲ್ಲಿ ಇಲ್ಲಿ ಬಿಜೆಪಿ ಒಳಗ ಗೋವಿಂದ ಕಾರಜೋಳ ಸಾಹೇಬರು, ರಮೇಶ್ ಜಿಗಜಿಣಗಿ ಅವ್ರನ್ನ ಹೊರತುಪಡಿಸಿ ಸಂಜು ಅಯ್ಯಳ್ಳಿ ಅಂತ ಹೇಳಿ ಕಿಸಿಂದ್ರ ಒಬ್ಬರು ನಾಗಠಾಣ ಮತ ಕ್ಷೇತ್ರದಲ್ಲಿ ಪಾಪ ಒಬ್ಬ ಬಡವರಿಗೆ ಕೊಟ್ಟರು, ಅದೊಂದು ಒಳ್ಳೇದು. ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬರು, ಕಾರಜೋಳ ಸಾಹೇಬರು ಕೊಟ್ಟಿದ್ದು ಒಳ್ಳೇದು. ಸೋಲುವಂತ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟರು. ಅಲ್ಲಿ ಸುಜಾತಾ ದೊಡ್ಡಮನಿ ಅವ್ರಿಗೆ ಕೊಟ್ಟರು, ಅಲ್ಲಿ ಎಚ್ ಆಂಜನೇಯ ಅವ್ರಿಗೆ ಕೊಟ್ಟರು, ಅಲ್ಲಿ ಜಿ ರಾಮಕೃಷ್ಣ ಸಾಹೇಬ್ರ ಮಗಗ ಅನ್ಯಾಯ ಮಾಡಿದ್ರು. ಅದಕ್ಕೆ ನಾವು ಕೇಳ್ತಕ್ಕಂಥದ್ದೇನು, ಒಳ ಮೀಸಲಾತಿಯನ್ನ ಸಮರ್ಪಕವಾಗಿ ರಾಜಕೀಯವಾಗಿ ಪರಿಗಣಿಸಬೇಕು ಹಾಗೂ ಬಡ್ತಿ ಮತ್ತು ಮುಂಬಡ್ತಿಗೂ ಕೂಡ ಅದನ್ನು ಅನ್ವಯಿಸ್ಕೊಳ್ಳುವಂಗ ರಾಜ್ಯಪಾಲರಿಗೆ ಕೊಟ್ಟು ಕಳಿಸಬೇಕು ಅಂತ ಹೇಳಿ ಮಾನ್ಯ ನಮ್ಮ ಸಚಿವರಾದಂಥ ಮಹದೇವಪ್ಪ ಸಾಹೇಬರಿಗೆ ಹಾಗೂ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ರಿಗೆ, ಪರಮೇಶ್ವರ್ ಸಾಹೇಬರಿಗೆ, ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ ಈ ವೇದಿಕೆ ಮೇಲೆ ಆಗ್ರಹ ಮಾಡ್ತೀನಿ. ನಿಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಸೊನ್ನೆ ಆಗ್ಯದ. ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿರಿ, ಯಾವ ಊರಲ್ಲಿ ಕೂಡ ಕರೆಂಟ್ಗಳಿಲ್ಲ, ಸರಿಯಾದಂಥ ನೀರುಗಳಿಲ್ಲ, ಎಸ್ ಸಿ ಕೇರಿಗಳಿಗೆ ಸರಿಯಾದಂಥ ರೋಡ್ಗಳಿಲ್ಲ, ನಮ್ಮ ಎಸ್ ಸಿ ಮಕ್ಕಳಿಗೆ ಬರುವಂಥ ಸ್ಕಾಲರ್ಶಿಪ್ಗಳನ್ನು ಕಟ್ ಮಾಡಿದ್ರಿ. ಅದಕ್ಕೆ ನೀವು ಏನು ಇವು ಏಕೆ ಎಡಿ ಅಂತೇಳಿ ಗೊಂದಲ ಸೃಷ್ಟಿ ಮಾಡಿರಿ. ಪ್ರವರ್ಗ ಒಂದರಲ್ಲಿ ಅವರಿಗೆ ಸೌಲಭ್ಯಗಳನ್ನು ತಗೋರಿ ಅಂತ ಹೇಳ್ತೀರಿ, ಪ್ರವರ್ಗ ಬಿ ಒಳಗೂ ಸೌಲಭ್ಯಗಳನ್ನು ತಗೋತೀರಿ. ಅವರು ಮಾದಿಗರ ಅಲ್ಲ ಚಲವಾದ್ಯಾರ ಏನು ಹೊಲಿಯರ ಸಮಗಾರ ಡೋರ್ ಅನ್ನುವಂಥದ್ದು ಸರ್ಕಾರ ಅವರಿಗೆ ಜಾತಿಯನ್ನು ಗುರುತಿಸ್ಬೇಕು. ನೀವು ಗುರುತಿಸೇ ಹೋದ್ರ ಗೊಂದಲ ಸೃಷ್ಟಿ ಮಾಡ್ತೀರಿ, ನಿಮ್ಮನ್ನು ಸೋಲಿಸುವಂತ ಕೆಲಸ ನಾವು ಮಾಡ್ತೇವೆ. ಸಿದ್ದರಾಮಯ್ಯನವರು ಆಡಳಿತಾರೂಢ ಪಕ್ಷದಲ್ಲಿರುವಂಥ ಬಲಡ್ಡೆ ಸಚಿವರ ಕೈಗೊಂಬೆಗಳನ್ನಾಗಿ ಈ ವರದಿಯನ್ನು ಮೂಲೆಗುಂಪು ಮಾಡ್ತಾ ಇದಾರ. ಕಂಡ ಕಂಡಲ್ಲಿ ನಿಮಗೆ ಒಳ ಮೀಸಲಾತಿ ಕೊಟ್ಟೇವಿ, ನಿಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡೇವಂತ ಹೇಳುವಂತ ಸಿದ್ದರಾಮಯ್ಯನವರು ನಾವು ಕೇಳದೇ ಇದ್ದಾಗ ನಮ್ಮ ಜಾತಿಯ ಸಚಿವರಿಂದ ಹೇಳಿಸುತ್ತಿರೋದು ಸರಿಯಲ್ಲ. ಅದಕ್ಕೆ ಈ ರೀತಿ ಮಾಡೋದು ತಾವು ವಿಫಲವಾದಂಥ ಸರ್ಕಾರ ಅಂತ ಹೇಳಿ ನಾನು ಖಂಡನೆ ಮಾಡ್ತೀನಿ. ಉತ್ತರ ಕರ್ನಾಟಕದವ್ರಿಗೆ ಈಗ ನೋಡ್ರಿ, ಎಷ್ಟೋ ಬಾರಿ ನಾವು ಈ ರಾಜ್ಯದಲ್ಲಿ ಒಂದೂರ ಒಂದು ಪರಿಶಿಷ್ಟ ಜಾತಿಗಳೊಳಗ ಮಾದಿಗ ಜನಸಂಖ್ಯೆನೇ ಹೆಚ್ಚಿದೆ ಅಂಥೇಳಿ ಐದು ವರದಿಗಳನ್ನು ಸರ್ಕಾರಕ್ಕೆ ಕೊಟ್ಟರು ಕೂಡ ಈ ಉತ್ತರ ಕರ್ನಾಟಕದಲ್ಲಿ ಯಾರಿಗೂ ಒಬ್ಬರಿಗೂ ಕೂಡ ಎಂ ಎಲ್ ಸಿಯನ್ನು ಮಾಡಲಿಲ್ಲ. ಉತ್ತರ ಕರ್ನಾಟಕ ಭಾಗದವ್ರನ್ನ ಬಿಟ್ಟು ದಕ್ಷಿಣ ಕರ್ನಾಟಕದವರಿಗೆ ಕೊಡ್ತಾರ. ಹಾರ ತುರಾಯಗಳನ್ನು ಒಳ ಮೀಸಲಾತಿ ಮಾಡ್ತೀನಿ ಅಂತೇಳಿ ನಮ್ಮ ಎಚ್ ಆಂಜನೇಯ ಸಾಹೇಬರು ಸಮಾಜದಲ್ಲಿ ಕಂಡ ಕಂಡಲ್ಲಿ ಹಾಲು ತುರಾಯ ಹಾಲಿನ ಅಭಿಷೇಕ ಮಾಡ್ಕೋತಾರ. ಇದು ಯಾವ ನ್ಯಾಯ ಇದು? ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತೇಳಿ ಜಪ ಮಾಡ್ತಾರ. ಪಾಂಡುರಂಗ ಇಟ್ಟೋಗ್ಬೇಕು ಭಕ್ತರು ಹೋಗ್ತಿರ್ತಾರಲ್ಲ, ಹಂಗೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತೇಳಿ ಜಪ ಮಾಡ್ತಾರ ಸಮಾಜದ ಬಳಿ ಬಂದು. ಈಗ ಎಮ್ ಎಲ್ ಸಿ ಆಗ್ಬೇಕಂತ ಹೇಳಿ ಕಿಸಿದ್ರು ಹೊಂಟಾರ ಈಗ. ಅದಕ್ಕೆ ಆ ಎಮ್ ಎಲ್ ಸಿ ಆಗ್ಲಿ, ನಮ್ದೇನು ಅಭ್ಯಂತರ ಇಲ್ಲ, ಆದ್ರೂ ಕೂಡ ನಮ್ದೇನು ಅಭ್ಯಂತರ ಇಲ್ಲ. ಈ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಮನವಿಗೆ ಏನು ಸ್ಪಂದಿಸ ಸ್ಪಂದನೆ ಮಾಡದೇ ಇದ್ರ ಏನು ಪ್ರಾದೇಶಿಕ ಮತಗಳು ಅನ್ನುವಂಥದ್ದು ಏನು ನೀವು ಕಾಂಗ್ರೆಸ್ಗಿದ್ದು ಅವು ಕಳ್ಕೋಬೇಕಾಗ್ತದ. ನೀವು ಮುಂದೆ ಸೋಲ ಕಟ್ಟಿಟ್ಟ ಬುತ್ತಿ ನಿಮ್ಗ.
ಈಗ ಒಂದ್ಸರಿ ಸೋಲಿಸಿ.
ಈಗಾಗ ಈಗಾಗಲೇ ಸಿದ್ದರಾಮಯ್ಯನವರು ಸೋತಾಗ ದೆಹಲಿಯಲ್ಲಿ ಹೇಳಿದ್ರು ಅವರು, ನಾನು ಮಾದಿಗರ ಮತಗಳಿಂದ ಸೋತೆ ಅನ್ನುವಂಥ ಮಾತನ್ನು ಹೇಳಿದ್ರು. ಮತ್ತೆ ಅದನ್ನೇ ಪ್ರೂವ್ ಮಾಡ್ತೇವೆ. ನಾವು ಯಾವುದೇ ಒಂದು ಪಕ್ಷ ಮತ್ತು ಒಂದು ರಾಜಕೀಯ ವ್ಯಕ್ತಿಗತ ಆಗಿ ನಾನು ಮಾತಾಡ್ತಾ ಇಲ್ಲ. ಅದಕ್ಕಾಗಿ ಸರ್ಕಾರ ನಮ್ಮ ಈ ಬೇಡಿಕೆಗಳನ್ನು ತುರ್ತ ನಿರ್ಗಾ ನಿಗಾವಹಿಸಿ ಸರಿಪಡಿಸದೆ ಹೋದ್ರ ಏನ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರಗಳನ್ನು ತುಂಬಿ ತುಳುಕ್ತಾ ಇದಾವು, ಆ ಭ್ರಷ್ಟಾಚಾರಗಳನ್ನು ನಮ್ಮ ಜನರಿಗೆ ಹೇಳ್ತೇವೆ. ಕಾಂಗ್ರೆಸ್ ಸರ್ಕಾರಕ್ಕೆ ಮತ ನೀಡಬೇಡ್ರಿ, ಹಳ್ಳಿ ಹಳ್ಳಿಗಳೊಳಗ ನಮ್ಮ ಓಣಿಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳ ಬರ್ಲಾರಂಗ ನೋಡ್ಕೋತೇವೆ ಅಂತ ಹೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.